ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಾಸ್ತುವಿನ ವಿಷಯದಲ್ಲಿ ಮದುವೆ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಸಹಿತ ತುಂಬ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಈ ಮದುವೆ ಅನ್ನೋ ವಿಷಯದೊಳಗೆ ನಾವು ಚರ್ಚೆ ಮಾಡ್ತಾ ಹೋದವಾಗ ಅದಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳೇ ತುಂಬ ಆಗ್ತಾ ಹೋಗುತ್ತೆ. ಆದರೆ ನಾವು ಇವತ್ತಿಲ್ಲಿ ಚರ್ಚೆ ಮಾಡ್ತಾ ಇರೋದು ಮದುವೆ ಆಗದೇ ಇರೋದಕ್ಕೆ ಕಾರಣಗಳೇನೇನು ಅಂತ. ಮೂಲ ಒಂದು ಎರಡು ಅಥವಾ ಮೂರು ಕಾರಣಗಳನ್ನು ನಾನು ಹೇಳ್ತೀನಿ ನಿಮಗೆ. ಆ ರೀತಿ ನಿಮ್ಮ ಮನೆಯಲ್ಲೂ ಇದೆಯಾ ಪರೀಕ್ಷಿಸಿಕೊಳ್ಳಿ, ಇದ್ದರೆ ಅದನ್ನು ಸರಿಪಡಿಸಿಕೊಳ್ಳಿ. ಅದರಿಂದ ಸಾಕಷ್ಟು ಬದಲಾವಣೆಗಳು ಜೀವನದಲ್ಲಿ ಬರುತ್ತೆ. ಮೊದಲನೇ ವಿಷಯ, ವಾಸ್ತು ಪ್ರಕಾರ ನಿಮ್ಮ ಮನೆ ಎಲ್ಲದೂ ಚೆನ್ನಾಗಿದ್ದು ಮದುವೆಗೆ ಬಂದಂತಹ ವ್ಯಕ್ತಿಗಳು, ಹುಡುಗರು ಅಥವಾ ಹುಡುಗಿಯರು ನೈಋತ್ಯದ ಕೋಣೆಯಲ್ಲಿ ಮಲಗ್ತಾ ಇದ್ದರೆ, ನಿಮ್ಮ ಮನೆಯ ನೈಋತ್ಯ ಭಾಗದಲ್ಲಿರುವಂಥ ಕೋಣೆಯಲ್ಲಿ ಮದುವೆಗೆ ವಯಸ್ಸಿಗೆ ಬಂದವರು ಮಲ್ಕೊಂಡ್ರೆ ಮದುವೆ ಆಗುವಂಥ ಅವಕಾಶಗಳು ತುಂಬ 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 ಕಡಿಮೆ. ಒಂದು ವೇಳೆ ಕಷ್ಟಪಟ್ಟು ಆಗತ್ತೆ ಅನ್ನೋದಾದರೂ ಸಹಿತ ಸಾಕಷ್ಟು ವಯಸ್ಸಾದ ಮೇಲೆ ಆಗುವಂಥ ಅವಕಾಶಗಳನ್ನು ಸೂಚನೆ ಮಾಡುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ನೈಋತ್ಯದಲ್ಲಿ ತಾವು ಮಲ್ಕೊಂಡ್ರೆ ಮದುವೆ ತುಂಬ ನಿಧಾನ. ಹಾಗಾಗಿ ನೈಋತ್ಯ ಭಾಗದಲ್ಲಿ ಮನೆಯ ಯಜಮಾನರೇ ಮಲ್ಕೊಳ್ಬೇಕು. ಯಾವ ಕಾರಣಕ್ಕೂ ಮದುವೆಗೆ ಬಂದಂತಹ ಮಕ್ಕಳು ಮಲಗಿಕೊಳ್ಳಬಾರದು. ಮದುವೆ ಆಗಿರುವಂತಹ ಮಕ್ಕಳು ಮಲಗಿಕೊಂಡರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನು ಮದುವೆ ಆಗದೇ ಇರೋದಕ್ಕೆ ಎರಡನೇ ಕಾರಣ, ನಿಮ್ಮ ಮನೆಯಲ್ಲಿ ಉತ್ತರ ವಾಯವ್ಯ ಭಾಗದಲ್ಲಿ ಬಾಗಿಲಿದ್ದರೆ ಅದು ಮುಂಬಾಗಿಲೇ ಆಗಬಹುದು ಅಥವಾ ಹಿಂಬಾಗಿಲೇ ಆಗಬಹುದು. ಪೂರ್ವಕ್ಕೆ ಬಾಗಿಲು ಕೊಟ್ಕೊಂಡು ಉತ್ತರ ವಾಯವ್ಯಕ್ಕೆ ಬಾಗಿಲು ಕೊಟ್ಕೊಂಡಾವಾಗಲೂ ಮದುವೆ ಆಗುವಂತಹ ಅವಕಾಶಗಳನ್ನು ತುಂಬ ಕಡಿಮೆ ಅಂತ ಸೂಚನೆ ಮಾಡುತ್ತೆ. ಹಾಗೇ ಯಾವುದೇ ರೀತಿಯಲ್ಲಿ ಕೆಲವೊಬ್ಬರೆಲ್ಲ ಪಶ್ಚಿಮಕ್ಕೆ ಬಾಗಿಲಿರುತ್ತೆ, ಆದರೆ ಪಶ್ಚಿಮಕ್ಕೆ ರಸ್ತೆ ಇರುತ್ತೆ, ಆದರೆ ಉತ್ತರಕ್ಕೆ ಮುಂಬಾಗಿಲನ್ನು ಕೊಟ್ಕೊಂಡಿರ್ತಾರೆ. ಅಂಥ ಮನೆಗಳಲ್ಲೂ ಶುಭ ಕಾರ್ಯಗಳು ತುಂಬ ನಿಧಾನ ಆಗ್ತಾ ಹೋಗುತ್ತೆ.
ಇನ್ನು ಉತ್ತರಕ್ಕೆ ರಸ್ತೆ ಇರುತ್ತೆ, ಅಂದಾಜೆ ಆಗಲಾರ್ದೇ ಉತ್ತರ ವಾಯುವ್ಯಕ್ಕೆ ಬಾಗಿಲು ಕೊಟ್ಕೊಂಡಿರ್ತಾರೆ. ಅಂತಹ ಮನೆಗಳಲ್ಲೂ ಶುಭ ಕಾರ್ಯಗಳು ತುಂಬ ನಿಧಾನ ಆಗುತ್ತೆ. ಇನ್ನು ಕೆಲವೊಂದು ಮನೆಗಳಿಗೆ ಉತ್ತರ ವಾಯವ್ಯದ ಬೀದಿ ನೋಟ ಇರುತ್ತೆ. ಅಂಥ ಮನೆಗಳಲ್ಲೂ ಸಹಿತ ಮದುವೆ ಅನ್ನುವಂಥ ವಿಷಯಗಳು ಮರೀಚಿಕೆ ಆಗ್ತಾ ಇರುತ್ತೆ, ಬೇಗ ಆಗಲ್ಲ ಅನ್ನೋದನ್ನು ಅದು ಇಂಡಿಕೇಟ್ ಮಾಡುತ್ತೆ. ಇನ್ನು ಇವೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಉತ್ತರ ವಾಯವ್ಯಕ್ಕೆ ಬೀದಿ ನೋಟ ಇದ್ದಂಥ ಮನೆಗಳಲ್ಲಿ ವಾಸ ಮಾಡೋದಾಗಲಿ, ನೈಋತ್ಯದಲ್ಲಿ ಮಲ್ಕೊಳ್ಳುವಂಥ ರೀತಿಯಲ್ಲಿ ವ್ಯವಸ್ಥೆ ಇಟ್ಕೊಂಡಿರೋದಾಗಲಿ, ಇದೆಲ್ಲದೂ ಸಹಿತ ಸರಿಪಡಿಸಿಕೊಳ್ಳಿ. ಅದರಿಂದ ತುಂಬ ಬದಲಾವಣೆಗಳನ್ನು ತಾವು ಕಾಣ್ತೀರಿ. ಇನ್ನು ಮತ್ತೆ ಮದುವೆ ಆಗದೇ ಇರೋದಕ್ಕೆ ಕೆಲವೊಂದು ಕಾರಣಗಳು ಇರುತ್ತೆ. ಯಾವ ರೀತಿ ಕಾರಣಗಳು? ಮುಖ್ಯ ರಸ್ತೆಗೆ ಮುಖ ಮಾಡದೆ ಇನ್ನೊಂದು ರಸ್ತೆಗೆ ಅಥವಾ ಇನ್ನೊಂದು ದಿಕ್ಕಿಗೆ ಮುಂಬಾಗಿಲನ್ನು ಕೊಟ್ಟುಕೊಂಡಾವಾಗ ಅಂಥ ಸಂದರ್ಭಗಳಲ್ಲೂ ಈ ಘಟನೆಗಳು ನಡೆಯುತ್ತೆ. ಆಗತ್ತೆ ಆಗತ್ತೆ ಅನ್ನುವಂಥ ಸಂದರ್ಭದಲ್ಲಿ ಯಾವುದ್ಯಾವುದೋ ಕಾರಣಗಳಿಂದ ತಪ್ಪಿ ಹೋಗ್ತಾ ಇರುತ್ತೆ. ಇವನ್ನೆಲ್ಲ ಸರಿಪಡಿಸ್ಕೊಳ್ಬೇಕು ಅಂದರೆ ಮುಖ್ಯ ರಸ್ತೆಗೆ ಮುಂಬಾಗಿಲು ಉಚ್ಚ ಸ್ಥಾನದಲ್ಲಿಯೇ ಇರಬೇಕು. ನಿಮಗೆ ಪೂರ್ವದಲ್ಲಿ ರಸ್ತೆ ಇದ್ದರೆ ಪೂರ್ವ ಈಶಾನ್ಯಕ್ಕಿರಬೇಕು, ದಕ್ಷಿಣದಲ್ಲಿ ರಸ್ತೆ ಇದ್ದರೆ ದಕ್ಷಿಣ ಆಗ್ನೇಯಕ್ಕಿರಬೇಕು, ಪಶ್ಚಿಮದಲ್ಲಿ ರಸ್ತೆ ಇದ್ದರೆ ಪಶ್ಚಿಮ ವಾಯವ್ಯಕ್ಕಿರಬೇಕು, ಉತ್ತರದಲ್ಲಿ ರಸ್ತೆ ಇದ್ದರೆ ಉತ್ತರ ಈಶಾನ್ಯಕ್ಕಿರಬೇಕು. ಇನ್ನು ಕೆಲವೊಂದು ಕಾರ್ನರ್ ಮನೆಗಳಲ್ಲಿ, ಫಾರ್ ಎಕ್ಸಾಂಪಲ್ಲು ಉತ್ತರ ಮತ್ತು ಪಶ್ಚಿಮಕ್ಕೆ ರಸ್ತೆ ಇರುತ್ತೆ, ಅಂಥ ಭಾಗದಲ್ಲಿ ಈಶಾನ್ಯಕ್ಕೆ ಬಾಗಿಲು ಕೊಟ್ಕೊಂಡಾಗಲೂ ಈ ಮದುವೆಗೆ ಸಂಬಂಧಪಟ್ಟಿದ್ದಂಥ ತೊಂದರೆಗಳು ಬರುತ್ತೆ. ಪೂರ್ವ ಮತ್ತು ಪಶ್ಚಿಮ, ಪೂರ್ವ ಮತ್ತು ಉತ್ತರಕ್ಕೆ ರಸ್ತೆ ಇದ್ದಾವಾಗ ನಿವೇಶನ ಪೂರ್ವ ಪಶ್ಚಿಮ ಉದ್ದ ಇರುತ್ತೆ, ಬಾಗಿಲನ್ನು ಉತ್ತರಕ್ಕೆ ಕೊಟ್ಟಿರ್ತಾರೆ. ಅಥವಾ ನಿವೇಶನ ಉತ್ತರ ದಕ್ಷಿಣ ಉದ್ದ ಇರುತ್ತೆ, ಬಾಗಿಲನ್ನು ಪೂರ್ವಕ್ಕೆ ಕೊಟ್ಟಿರ್ತಾರೆ. ಇನ್ನು ಪೂರ್ವಕ್ಕೆ ಮತ್ತು ದಕ್ಷಿಣಕ್ಕೆ ರಸ್ತೆ ಇರುತ್ತೆ, ಆವಾಗ ಪೂರ್ವಕ್ಕೆ ಬಾಗಿಲು ಕೊಟ್ಕೊಂಡಿರ್ತಾರೆ.
ಈ ರೀತಿ ತಪ್ಪುಗಳನ್ನು ಮಾಡಿಕೊಂಡಾಗ ಇದು ಮದುವೆಗಳಿಗೆ, ಸುಖ ಸಂಸಾರಕ್ಕೆ ತೊಂದರೆಗಳನ್ನು ಕೊಡ್ತಾ ಇರುತ್ತೆ. ಯಾವುದಕ್ಕೂ ಸಹಿತ ತಾವು ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಮೂಲ ದೋಷ ಏನಂತ ಅರ್ಥ ಮಾಡಿಕೊಂಡು ಅದರ ಪರಿಹಾರಗಳನ್ನು ಮಾಡಿಕೊಂಡು ಜೀವನವನ್ನು ಸಂತೋಷಪಡಿಸ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ. ನಮಸ್ಕಾರ.